ನಮ್ಮ ಮನೇಲಿರೋ ನಮ್ಮ ಅಮ್ಮಂದ್ರು, ಮನೇಲಿರೋ ಅಮ್ಮಂದ್ರೆ ಅಲ್ವಾ, ಏನು ಗೊತ್ತಾ, ಒಂದೊಂದ್ಸತಿ ವಿಡಿಯೋ ಮಾಡಬೇಕಾದ್ರೆ ಹಂಗೆ ಸ್ಲಿಪ್ ಆಗಿಬಿಡುತ್ತೆ ಟಂಗು.
Yeah, yeah, yeah. Yeah, yeah, yeah.
ಈ ಅಮ್ಮಂದ್ರಿಗೆ hospital ಗೆ ಹೋಗೋಣ ಅಂತ ಹೇಳಿದ್ರೆ ಅಲರ್ಜಿ ಆಯಿತಾ. ಮನೆಯಲ್ಲೇ ಮದ್ದು ಮಾಡ್ಕೊತಾರೆ, ಸರಿ ಆಯಿತು, ಒಂದು ಲೆವೆಲ್ ತನಕ ಓಕೆ. ಆದರೆ ವಿಪರೀತವಾದರೆ hospital ಗೆ ಹೋಗಬೇಕು ತಾನೇ. ಏಳ ಮಾತು ಒಂದು ನಯಾ ಪೈಸೆ ಕೇಳದೆ ಇಲ್ದಿರೋರು ಯಾರು ಅಂತ ಹೇಳಿದ್ರೆ ಅಮ್ಮಂದಿರು. ಯಾಕೆ ಅಂದರೆ ನಾವು ಒಡೆದಾಡಬೇಕು, ಕಿರ್ಚಾಡಬೇಕು, ಅವ್ರ ಹತ್ರ ಬೈಬೇಕು, ಎಲ್ಲ ಮಾಡಿದ್ರೇ ಲಾಸ್ಟಿಗೆ hospital ಗೆ ಹೋಗೋಣ ಅಂತ ಹೇಳ್ತಾರೆ. ನಮ್ಮಮ್ಮನಿಗೆ ಒಂದೇ ಬೇದಿ. ಮೊನ್ನೆ ಚಪಾತಿ ತಿಂದರು, ಮೊನ್ನೆ ನೈಟು ಕಿತ್ಕೊಂಡಿರೋದು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲ, ಟ್ವೆಂಟಿ ಏಯ್ಟ್ ಅವರ್ಸ್ ಆಗ್ತಾ ಬಂತು, ಒಂದೇ ಭೇದಿ.
ಅದು ತಿಂದಿರೋದೊಂದೇ ರಾತ್ರಿಯಿಂದ ದೇವ ಒಂದೇ ಬೇದಿ, ಏನು ಮಾಡೋದು ನನ್ಗೆ ಅರ್ಥನೇ.
ತಿಂದಿದ್ದೆಲ್ಲ ಹೋಯ್ತೈತೆ, ಫುಲ್ಲು ಸುಸ್ತು. hospital ಗೆ ಹೋಗೋಣ ಅಂದರೆ ಎಳ್ಳೋಫರ್ ನುಂಗಿದ್ರು, ಮೆಂತ್ಯ ನುಂಗಿದ್ರು, ಮಜ್ಜಿಗೆ ಕುಡಿದ್ರು, ಎಕ್ಸ್ಪೆರಿಮೆಂಟ್ಸ್ಗಳು ಮಾಡಿದ್ರು, ಹ್ಞೂ ಹ್ಞೂ ನಿಲ್ಲೇ ಇಲ್ಲ. ಇವಾಗ ಅವ್ರನ್ನ ಒಡೆದು ಬಡ್ದು hospital ಕರ್ಕೊಂಡೋಗ್ಬೇಕಷ್ಟೇ ನಾನು. ಇವಾಗ ಬಿದ್ಕೊಂಡವ್ರೆ, ಬನ್ನಿ ತೋರಿಸ್ತೀನಿ. ಅಮ್ಮ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, hospital ಗೆ ಹೋಗೋಣ ಎದಳು ಮೇಲೆ.
ಹ್ಮ್ ಮಲ್ಗಕ್ ಬಿಡೆ ಕಂದ, ಮಲ್ಗಕ್ ಬೇಡ, ಮಲ್ಗಕ್ ಬಿಡೆ.
ಏನು ಮಲ್ಕೊಂಡು ಮಲ್ಕೊಂಡ್ರೆ ಬೇದಿರ್ಲಿ ತಗೋತಾ ನಿಲ್ಲಲ್ಲ ತಾನೇ, ನಡಿ ಹೋಗೋಣ hospital ಗೆ, ಹಠ ಮಾಡಬೇಡ.
ಪ್ಲಾ ಪ್ಲಾಸ್ಟರ್ ಹಾಕೊಂಡಿದ್ದೀನಿ.
ಎದಳಮ್ಮ ಹೋಗೋಣ, ಹಠ ಮಾಡಬೇಡ, ಒಂದು ಇಂಜೆಕ್ಷನ್ ಹಾಕಿಸ್ಕೊಂಬರೋಣ.
ಯಾರೇ ನಡೀತಾರೆ, ಮೂರ್ ಫ್ಲೋರ್ ಇಳಿಬೇಕು, ಸುಸ್ತಾಗುತ್ತೆ ಅಮ್ಮ, ಪ್ಲೀಸ್. ಬರಲ್ಲ ಕಣೆ, ಇಳಿಬೇಕು. ಹಗ್ಗ ಹಿಡ್ದು ಹೇಳಿ ನನ್ನ.
ಹಿಂಗೆಲ್ಲ ಹಠ ಮಾಡಿದ್ರೆ ನಾನು ಅಪ್ಪ ಎತ್ಕೊಂಡೋಗಿ ಅಡ್ಮಿಟ್ ಮಾಡ್ತೀವಿ, ಹಿಂಗೆ ಮಾಡ್ತಾ ಇರು ನೀನು.
ಯಾಕ್ರೆ ಒಂಚೂರು ಹುಷಾರಿಲ್ಲ ಅಂದ್ರೆ ಹಿಂಗ ಆಡ್ತೀರಾ?
ಎದ್ದೋಗಮ್ಮ, ಎದಳಮ್ಮ, ಹೋಗೋಣ hospital ಗೆ.
ನಿಜವಾಗ್ಲೂ ಶಕ್ತಿನೇ ಇಲ್ಲ,
ನಿಮ್ಗಳನ್ನ hospital ಕರ್ಕೊಂಡು ಹೋಗೋದು ದೊಡ್ಡ ರೋದನೆ ಆಗ್ಬಿಟ್ಟಿದೆ ನಮ್ಗಳಿಗೆ ದಿನ.
ಶಕ್ತಿನೇ ಇಲ್ಲ ಕಣೆ ರೆಡಿ ಆಗಕ್ಕೆ.
ಶಕ್ತಿ ಇಲ್ಲ ಅನ್ನೋದಕ್ಕೆ ಹೋಗಿ ಒಂದು ತಿಕ್ಕೊಂದು ಇಂಜೆಕ್ಷನ್ ಹಾಕಿಸ್ಕೊಂಬಿಟ್ರೆ ಎಲ್ಲ ಸರಿ ಹೋಯ್ತದೆ. ಎದಳು ಮೇಲೆ, ಅವತಾರಗಳು ಮಾಡ್ಬೇಡ, ಎದ್ದಳಮ್ಮ ಬೇಗ
ಆಯ್ತು, ಒಂದು ಹತ್ತು ನಿಮಿಷ ಟೈಮ್ ಕೊಡು,
ಎದ್ದೋ ಸರಿ. ಇವಾಗ
ಒಂದು ಐದು ನಿಮಿಷ ಟೈಮ್ ಕೊಡು.
Two hours later.
ಅಮ್ಮಂಗೆ ಹುಷಾರಿಲ್ಲ, hospital ಕರ್ಕೊಂಬಂದಿದ್ದೀನಿ, ಒಳಗಡೆ ಹೋಗಿದ್ದಾರೆ. ಸೊ ಇವಾಗ ಒಂದು ಇಂಜೆಕ್ಷನ್ ಹಾಕಿಸ್ಕೊಂಬರ್ತಾರೆ, ವೆಯ್ಟಿಂಗ್. ಹ್ಞೂ ಮುಸುಡಿ ಹೆಂಗಾಗಿದೆ? ಹಾಂ, ಅಷ್ಟು ಮೆಡಿಸನ್ ಇವಾಗ.
ಏನ್ ಮಾಡ್ತೇವೆ ವಾಟು
ಅಮ್ಮಂಗೆ ಹುಷಾರಿಲ್ಲ ಇವಾಗ, ಅದಕ್ಕೆ ಫುಲ್ಲು ಹಾಂ ಫ್ರೂಟ್ಸು ಮನೆಗೆ ಫ್ರೂಟ್ಸ್ ತಗೊಂಡು ಇವಾಗ ಎಳನೀರು ಕುಡ್ಕೊಂಡು ಮನೆ ಕರ್ಕೊಂಡು ಹೋಯ್ತೀನಿ.
ಎನರ್ಜಿಗೆ ಎಳ್ನೀರು ಕುಡ್ಕೊಂಡು ಹೋಗೋಣ. ಹಾ, ಇಂಜೆಕ್ಷನ್ ನೋವು ಇವಾಗ ನೋವಾಗ್ತಾ ಇದೆ, ಅವಾಗ್ಲೇ ನೋವಾಗ್ಲಿಲ್ಲ.
ಹಾಂ, ಏನು ಸಮಸ್ಯೆ ಅಂತ ಮನೆಗೆ ಹೋಗಿ ಹೇಳ್ತೀನಿ. ಪೇಷಂಟ್ ಎಳ್ನೀರು ಕುಡಿಯೋದು.
ಭೂಮಮ್ಮ ಇದ್ದಂಗಿದೆಯಾ? ಇವಾಗ ಇಷ್ಟು ಹಣ್ಣು ತೊಗೊಂಡಿರೋದು, ಡ್ರ್ಯಾಗನ್ ಫ್ರೂಟು, ಪಪ್ಪಾಯ, ಮಾವಿನ ಹಣ್ಣು ಅರ್ಧ ಕೆ ಜಿ, ಯಾಕಂದರೆ ಹುಳಿ ಇದೆ ಏನಿದೆ ಗೊತ್ತಿಲ್ಲ, ಅರ್ಧ ಕೆ ಜಿ ತೊಗೊಂಡೆ. ದಾಳಿಂಬೆ, ಗ್ರೇಪ್ಸು, ಆರೆಂಜು, ಹಾಂ ಇಲ್ಲೊಂದಷ್ಟು ಮಾವಿನ ಹಣ್ಣಿದೆ. ಇಷ್ಟು ಫ್ರೂಟ್ಸ್ ತೊಗೊಂಡು ಬಂದಿರೋದು ಇವಾಗ. ಇದನ್ನೆಲ್ಲ ನಮ್ಮಮ್ಮ ತಿಂದು ಖಾಲಿ ಮಾಡಿಲ್ಲ ಅಂದರೆ ಆಮೇಲೆ ಐತೆ ಹಬ್ಬ ಅವ್ರಿಗೆ. ಒಂದೇಳ ಮತ್ತೆ ಕೇಳಲ್ಲ ಅನ್ನೋರ್ಗೆ ಹಿಂಗೆ ಮಾಡಬೇಕು. hospital ಇಂದ ಬಂದಿದ ತಕ್ಷಣ ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದವ್ರೆ, ಆದರೂ ಬಂದ ತಕ್ಷಣ ಅವರು ಸ್ನಾನ ಮಾಡಲೇಬೇಕು. ಇವಾಗ ಸ್ನಾನ ಬೇರೆ ಮಾಡ್ತಾವ್ರೆ. ಎಲ್ಲಾದರೂ ನೋಡಿದ್ದೀರ ಈ ಥರ ವಿಚಿತ್ರ ಪ್ರಾಣಿಗಳನ್ನ ನಮ್ಮ ಮನೇಲಿದ್ದಾರೆ ನೋಡಿ.
ಹೊರಗಡೆ ಹೊರಗಡೆಯಿಂದ ಹೋದ್ರೆ, ಹೊರಗಡೆಯಿಂದ ಓಡಾಡ್ಕೊಂಡು ಬಂದರೆ, ಆಸ್ಪತ್ರೆಗಾಗಲಿ ಹೊರಗಡೆ ಆಗಿರಲಿ, ಎಷ್ಟು ಡಸ್ಟ್ ಇರುತ್ತೆ, ನಮ್ಗೆ ಇಷ್ಟ ಆಗಲ್ಲ. ಫಸ್ಟು ಅಡಿಯಿಂದ ಮುಡಿಯವರೆಗೆ ಸ್ನಾನ.
ಅಲ್ಲ, ಇವಾಗ ಇಂಜೆಕ್ಷನ್ ಹಾಕಿಸ್ಕೊಂಡ್ ಬಂದಿದ್ಯಾ
ಎಷ್ಟಾರು ಇರಲಿ ನಾವು ಸ್ನಾನ ಮಾಡ್ಬೇಕು, ಬಟ್ಟೆ ಒಗಿಬೇಕು, ಬೇರೆ ಬಟ್ಟೆ ಹಾಕಬೇಕು. ನನ್ನ ಮಗನ್ ಸೂಪರ್.
ಅಮ್ಮ? ಎಷ್ಟು ಸತಿ ಬೇದಿ ಹೊಡ್ಕೊಂಡಿದ್ಯಮ್ಮ ನೀನು?
ಯಾಕಮ್ಮ ಯಾಕಮ್ಮ ಲೆಕ್ಕ ಹಾಕ್ಬಿಟ್ಟು ನನ್ನ ರೆಕಾರ್ಡ್ ಮಾಡಕ್ಕೆ ಕಲ್ತೀಯಾ? ಏನಾರ ರೆಕಾರ್ಡ್ ಮಾಡ್ಲಾ? ಎಷ್ಟು ಸಲ ಉಚ್ಕೊಂಡೆ ಅಂತ ಅವೆಲ್ಲ ಲೆಕ್ಕನಾ? ನಿನ್ನೆ ಐದು ಗಂಟೆಗೆ ಶುರುವಾಗಿರೋದು ಬೆಳಗಿನ ಜಾವ, ಇವಾಗ ಒಂದು ಹನ್ನೊಂದು ಗಂಟೆಗೆ ನಿಂತಿದೆ ಅಮ್ಮ ಅಷ್ಟೆ. ಇವತ್ತು ಹನ್ನೊಂದು ಗಂಟೆಗೆ ನಿಂತಿದ್ಮೇಲೆ ನೀನೇ ಲೆಕ್ಕ ಹಾಕು, ಏನು ಮಾಡೋಕ್ಕಾಗಲ್ಲ.
ಅಯ್ಯ
ಕಾಲು ಗಂಟೆಗೆ ಒಂದು ಟ್ರಿಪ್ ಹೋಗ್ತೀನಿ, ಲೆಕ್ಕ ಹಾಕೊಳ್ಳಿ.
ಅಲ್ಲಮ್ಮ, ನೀನು ಸ್ಟ್ಯಾಮಿನಾಗ ಮೆಚ್ಚಬೇಕು. ಇಷ್ಟು ಸತಿ ನಾವೇನಾದರೂ ಬೇದಿ ಹೊಡ್ಕೊಂಡಿದ್ವಿ, ಎರಡು ಸತಿಗೆ ಅಡ್ಮಿಟ್ ಆಗ್ಬಿಟ್ಟಿರ್ತೀವಿ hospital ಗೆ.
ಆಸ್ಪತ್ರೆಗೆ ಹೋಗೋದು ದೊಡ್ಡ ವಿಷಯ ಅಲ್ಲ, ನನ್ಗೆ ಇಷ್ಟ ಇಲ್ಲ ಆಸ್ಪತ್ರೆ ಅಂದರೆ I hate. But ನಿಮ್ಮ ಕಾಟ ತಡಿಲಾರ್ದ ಎಳ್ಕೊಂಡು ದರ ದರ ಅಂತ ಎಳ್ಕೊಂಡು ಹೋದ್ರಲ್ಲ ನೀನು ನಿಮ್ಮಪ್ಪ, ಇನ್ನೇನು ಮಾಡಬೇಕು? ಈ ಮನೇಲಿ ತಡಿಯೋಕೆ ಒಪ್ಪ ಬೆಕ್ತಿವೆ, ಇನ್ಯಾರಿದಾರೆ ನಮ್ಮ ಮನೇಲಿ ತಡಿಯೋಕ್ಕೆ? That's all.
ಇಷ್ಟು ಹಣ್ಣು ತಿಂದೇ ಇರು ನೀನು, ನಿನ್ಗೈತೆ.
ಮಾವಿನ ಹಣ್ಣಂತೂ ತಿನ್ನಲ್ಲ, ಯಾಕಂದರೆ ಬೇಸಿಗೆಗೆ ಅದು ತಿಂದ್ಬಿಟ್ರೆ ಇನ್ನೂ ಹಿಂಗಾಗ್ಬಿಡತ್ತೆ ನನ್ನ ಬಾಡಿ.
ಹಾಂ ಓಕೆ, ಡ್ರ್ಯಾಗನ್ ಫ್ರೂಟ್ ತಿನ್ನು, ದಾಳಿಂಬೆ ಹಣ್ಣು ತಿನ್ನು.
ದಾಳಿಂಬೆ ತಿಂತೀನಿ, ದಾಳಿಂಬೆ ಮೂಸಂಬಿ ಇದೆ, ಕಿತ್ಲೆ ಹಣ್ಣಿದೆ.
ಇವಾಗ ಫಸ್ಟು ಮಾತ್ರೆ ನುಂಗು ಅಂತ ಒಳಗು ಮಹಾಪ್ರಭು.
ಅಯ್ಯೋ ಜೀವನ, ನನಗೆ ನಿನ್ನೆಯಿಂದ ಒಂದು ಐದು ಲೀಟ್ರ್ ಮಜ್ಜಿಗೆ ಕುಡ್ದಿರ್ಬೋದಾ ಈ ದೇಹ? ಐದು ಲೀಟ್ರು ಮಡಕೆ ನೀರು ಕುಡ್ದಿದ್ಯಾ ಈ ದೇಹ? ಎರಡು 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 ಆಫರ್ ಕುಡಿತಾ ನಾನು ಬದುಕಿದ್ದೀನಿ. ನೀನು
ಏನೋ ಏನಕ್ಕೆ ಡಾಕ್ಟ್ರು ಏನಾದರೂ ನಿನ್ಗೆ ಹೇಳಿ ಇವಾಗ ಪ್ರಾಬ್ಲಮ್ಮು?
ಬಿ ಪಿ ಇಲ್ಲ ಅಂದರು, ಯಾಕಂದರೆ ಲೂಸ್ ಮೋಷನ್ ಆದರೆ ವೇರಿಯೇಷನ್ ಆಗುತ್ತೆ ಅಂದರು. ನನ್ನ ಪುಣ್ಯಕ್ಕೆ, ಮಕ್ಕಳ ಆಶೀರ್ವಾದಕ್ಕೆ ಏನು ತೊಂದರೆ ಇಲ್ಲ. ಸದ್ಯ ವಾಮಿಟ್ ಅಂತೂ ಇಲ್ಲ, ಆಗಿದ್ದು ಬಂದಾಯಿತು, ಎಲ್ಲ ಆರೋಗ್ಯವಾಗಿದ್ದೀನಿ. ನಿಮ್ಮ ಕಾಟ ತಡಿಲಾರ್ದೆ ಆಸ್ಪತ್ರೆಗೆ ಬಂದದ್ದು ನನಗೋಸ್ಕರ ಬಂದಿಲ್ಲ, ಆದರೂ
ಜೀವನದಲ್ಲಿ ಇನ್ನೊಂದು ಸತಿ ಚಪಾತಿ ಅಂತ ಹೇಳು, ಚಪಾತಿ ಲಟ್ಟಣೆಗೆಲ್ಲ ಹೊಡಿಯೋದು ನಿನಗೆ ನಾನು, ಗೊತ್ತಾಯ್ತಾ?
ನನ್ನ ಮಗನ ಬಂದು ಎರಡು ಚಪಾತಿ ಆಸೆ ಪಟ್ಟೆ ಜೀವನದಲ್ಲಿ. ಮೂರ್ನಾಲ್ಕು ತಿಂಗಳಾಗಿತ್ತು ಚಪಾತಿ ತಿಂದು. ಈ ದೇಹಕ್ಕೂ ಏನೋ ಏನೋ ಹೊರಗಡೆ ತಿನ್ನಕ್ಕೆ ಇಷ್ಟಪಡ್ತೀನಿ, ಇಲ್ಲ ಮನೆ ಊಟ ಚಪಾತಿನೇ ಆಗಲ್ಲ ಅಂದ್ರೆ ನಾನು ಏನು ಮಾಡ್ಲಪ್ಪ? ಒಲಿ ಮಾತ್ರ ಕೊಟ್ಟು ನಾಟಕ ಬಂದ್ ಮಾಡ್ತೀನಿ.
ನೋಡಿ ಎಷ್ಟು ಮಾತ್ರೆ. ಹ್ಞೂ
ಏನು ಮಾಡೋಕ್ಕಾಗಲ್ಲಮ್ಮ.
ನಾಲ್ಕು ಮಾತ್ರೆ ಕೊಟ್ಟವ್ರೆ. ಆಮೇಲೆ ಇನ್ನೂ ಒಂದು ಮಾತ್ರೆ ಇದೆ, ಅರ್ಧ ಗಂಟೆ ಬಿಟ್ಬಿಟ್ಟು.
ಅಲ್ವೇ, ನಾನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊ.
ಹ್ಞೂ ತಗೋ.
ಅಷ್ಟು ದೊಡ್ಡ ಟ್ರೈನ್ ಹೋಗುತ್ತಲ್ಲ, ಒಂದೇ ಒಂದು ರೆಡ್ ರೆಡ್ ಟವಲ್ ಹಿಂಗೆ ಹಿಡಿತಾರೆ ಕಣೆ, ದೊಡ್ಡ ಟ್ರೈನೇ ನಿಂತೈತದೆ. ನನಗೊಂದು ನೀನು ಕೆಂಪದೊಂದು ಬಟ್ಟೆ ತೋರಿಸ್ಬಿಟ್ಟಿದ್ರೆ ಟಾಯ್ಲೆಟ್ ನಿಂತಿರ್ಲಿಲ್ವನೇ ಲೂಸ್ ಮೋಷನ್.
ಪಾಪ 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 ಎಲ್ಲೆಲ್ಲಿಂದ ಬಂದ್ಬಿಡ್ತೀರೋ.
ನಿಜ, ಅಷ್ಟು ದೊಡ್ಡ ಟ್ರೈನಿಗೆ ಒಂದೇ ಒಂದು ಲೈಟ್ ಹಿಂಗೆ ಹಾಕ್ಬಿಡ್ತಾರೆ, ಟವಲ್ ಅಲ್ಲಾಡಿಸ್ಬಿಡ್ತಾರೆ ಫ್ಲಾಗ್ನ.
ಹ್ಞೂ ಆಯಿತು, ಇವಾಗ ಮಾತ್ರೆ ನುಂಗ್ಬೇಕು, ಮಾತು ಮರ್ಸ್ಬೇಡ, ನುಂಗು ಮುಚ್ಕೊಂಡು. ನೋಡಿದೀವಿ ಈ ಥರ ಆಟಗಳನ್ನೆಲ್ಲ ನಾವುಗಳು.
ಮಕ್ಕಳ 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 ಬೆಳಿಗ್ಗೆ ಶುಗರ್ ಮಾತ್ರೆ ಆಯ್ತಾ, ಅಸಿಡಿಟಿ ಆಯ್ತಾ, ಇವಾಗ ನಾಲ್ಕು ಆರು ಮಾತ್ರೆ
ಅವ್ರಿಗೇನು ವರದಿ ಒಪ್ಪಿಸ್ಬೇಡ, ಮುಚ್ಕೊಂಡು ನುಂಗು ಮಾತ್ರೆನ ನುಂಗ್ಬಿಟ್ಟು ಮಲಿಕೋ,
ಪುಟ್ಟಿ, ಆರು ಮಾತ್ರೆ ಕಂದ ನಾನು ಎಲ್ಲಿ ಹೋಗ್ಲಿ?
ಎಲ್ಲೂ ಹೋಗ್ಬೇಡ,
ನೋಡ್ ಮೂಸ್ಬಿಡು, ಚೆನ್ನಾಗಿದ್ಯಾ ಪ್ರೆಸ್ಸಾ?
ಸುಮ್ಮನೆ ಇರಮ್ಮ, ತಿನ್ನಮ್ಮ. ಏನು ಆಟಗಳು ಮಾಡ್ತೀರೋ.
ನಾಲ್ಕು ಒಂದೇ ಸಲ ಡಾಕ್ಟ್ರ್ ಹೇಳಿದ್ದಾರೆ, ಒಂದೊಂದೇ ನುಂಗಬೇಡಿ, ಒಂದೇ ಸಲ ನುಂಗಿ ಅಂತ. ನಾಲ್ಕು ಮಾತ್ರೆ ಒಂದೇ ಸಲ ನುಂಗ್ಕೊಂಡಿದ್ವಿ.
ಈಗ ಹೋಗಿ ರೆಸ್ಟ್ ಮಾಡಿ ಊಟ ಕೊಡ್ತೀವಿ.
ಅಯ್ಯೋ, ಅರ್ಧ ಗಂಟೆ ಆದ್ಮೇಲೆ ಇನ್ನೊಂದು ಮಾತ್ರೆ ನುಂಗ್ಬೇಕಂತಲ್ಲೇ.
ಹ್ಞೂ ಅಮ್ಮ, ನಿಂದು hospital ಗೆ ಹೋದಾಗೆಲ್ಲ ಒಂದು ಗೋಳು ಕಣಮ್ಮ, ಎಲ್ಲರೂ ಸೊಂಟಕ್ಕೆ ಕೊಡ್ತಾರೆ ಇಂಜೆಕ್ಷನ್ನ, ನೀನು ಬೇಡ ಬೇಡ ಕೈಗೆ ಇಸ್ಕೋತೀನಿ ಅಂತ. ಕೈಗೆ ಎಷ್ಟು ನೋವಾಗುತ್ತೆ ಗೊತ್ತಾ?
ಆ ಡಾಕ್ಟ್ರಿಗೆ ಯಾಕೆ ನಾನು ತೋರಿಸ್ಲಿ? ಕರ್ಮ ನಿಂದು. ವಿಡಿಯೋ ಮಾಡಬೇಡ ಅದನ್ನೆಲ್ಲ, ನನಗೆ ಸುಮ್ಮನೆ ಕಂಫರ್ಟಬಲ್ ಅಮ್ಮ. ಸುಮ್ಮನೆ ಅಯ್ಯೋ ಯಾವ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ.
ನೋಡಲಿ ರಕ್ತ ಎಪ್ಪಟ್ಟಿರೋದು.
ಹಾಂ ನೋವುತ್ತೆ. ತಿಕ್ಕ ತೋರ್ಸೋರಿಗೆ ಸಾಕಾಗಿದೆ, ತಿಕ್ಕ ತೋರ್ಸೋರಿಗೆ
ಹಾಂ ಪಾಪ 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 ಸಾಧಾರಮೆ ಸಾಧಾರಮೆ ನೀನು.
ಸದರ ಮೇಲೆ ಕಡೆ ಅಸಹ್ಯ ಕಣೆ. ಡಾಕ್ಟ್ರ್ ಅದು ಏನೋ ಆಪ್ರೇಷನ್ ಆದ್ರೆ ಏನೂ ಮಾಡೋಕ್ಕಾಗಲ್ಲ. ಸಣ್ಣ ಪುಟ್ಟಕ್ಕೆಲ್ಲ ಹಂಡೆತ್ಕೊಂಡು ತೋರಿಸ್ಕೊಂಡು ಕುತ್ಕೊಂತಾರ ಇಂಜೆಕ್ಷನ್ಗೆ.
ಹ್ಞೂ
ಬೇಡ, ಕೈಗೆ ಬೆಸ್ಟು, ಅವ್ರಿಗೂ ಆರಾಮು ನಮಗೂ ಆರಾಮು.
ಕುಕ್ಕಿಂಗ್ ಎಲ್ಲ ನಮ್ಮದೇನೆ. ಬೆಳಗ್ಗೆನೆ ಟೊಮೊಟೊ ರಸ ಮಾಡಿಟ್ಟೆ, ಏನು ಖಾರ ತಿನ್ನೋದು ಬೇಡ ಅಂತ ಸಿಂಪಲ್ಲಾಗಿ. ಇವಾಗ ಅವ್ರಿಗೆ ಖಾಲಿ ಮಜ್ಜಿಗೆನ ಕೊಡ್ತಾಯಿದ್ದೀನಿ. ಸೊ ಇವಾಗ ಬಿಸಿ ಬಿಸಿ ಅನ್ನ ಒಂದು ಕೊಳ್ದಪ್ಲೆ ಮಾಡಿಕ್ಕಿದ್ದೀನಿ ಮಜ್ಜಿಗೆನ. ಒಯ್ತಾ ಬರ್ತಾ ಕುಡಿ, ಒಯ್ತಾ ಬರ್ತಾ ಕುಡಿ.
ನೆನ್ ನೆಂಟರು ಬೇರೆ ಬರ್ತಾ ಇದ್ದಾರೆ.
ಹ್ಞೂ ಎಲ್ಲ ಹಿಂಗೆ ಮಜ್ಜಿಗೆ ಮಾಡಿ ಇಟ್ಬಿಟ್ಟಿದ್ದೀನ, ಚೆನ್ನಾಗಿ ಹಿಂಗೆಲ್ಲ ಹಾಕಿ ಇವಾಗ ಚೆನ್ನಾಗಿ ಒಂದು ನಾಲ್ಕು ಸೌಟ್ ಮಜ್ಜಿಗೆ ಹಾಕಿ.
ಅಯ್ಯೋ, ಮಜ್ಜಿಗೆ ಹಾಕ್ತಾ ಇದೀಯಾ, ರಸಮ್ ಹಾಕ್ತಿಲ್ವಾ ನನಗೆ?
ನೀನು ಮಜ್ಜಿಗೆಯನ್ನ ಕೇಳ್ದಲ್ಲಪ್ಪ,
ಅಯ್ಯೋ, ಬೆಳಗ್ಗೆನೂ ತಿಂದಿದ್ದೀನಿ, ಬರೀ ಎರಡು ದಿನದ ಬರೀ ಮಜ್ಜಿಗೆಯನ್ನ ಕೊಟ್ಟು ನಂಗೆ ರಸಮ್ ಹಾಕೋಬೇಕು ಅಂತ ಆಸೆ ಇತ್ತು.
ನೀನು ತಾನೇ? ಒಂಚೂರು ಕಲ್ಸ್ಕೊಡ್ತೀನಿ ಮಜ್ಜಿಗೆನ ತಿನ್ನಿ ಇವಾಗ ಸದ್ಯಕ್ಕೆ.
A few moments later.
ಹುಷಾರಿಲ್ಲ ಅಂತ ಬಿದ್ಕೊಂಡವ್ರೆ, ಅವ್ರ ನೆಂಟ್ರೆಲ್ಲ ಬಂದ್ಬಿಟ್ಟವ್ರೆ ನೋಡಕ್ ನಮ್ಮ ಅಮ್ಮನ. ಹಾಂ
ಸ್ಪೆಷಲ್ ಡಾಕ್ಟರ್ಸ್
ನಿಮ್ಮ ಅಕ್ಕ ಬಂದವ್ರೆ ನೋಡಕ್ಕೆ. ಓಹೋ, ನನ್ನ ತಂಗಿಗೆ ಹುಷಾರಿಲ್ಲ ಅಂತ.
ನಮ್ಮಮ್ಮ ಬರ್ಲಿಲ್ವಾ?
ಹ್ಞೂ, ನಿಮ್ಮಮ್ಮ ನೋಡಲಿ,
ಅಲ್ಲ ಕಣೆ, ನಿಮ್ಮಪ್ಪ ಇಲ್ಲ ಕೇಳಿಸ್ಕೊಂಡು
ನಮ್ಮಜ್ಜಿ. ಹಾಂ ಬರಜ್ಜಿ. ನಿಮ್ಮಮ್ಮ ನೋಡು, ಕರಳಿನ ಕೂಗು, ನನ್ನ ಮಗಳು ಬೇದಿ ಹೊಡ್ಕತ್ತವಳೇ ಅಂತ ನೋಡಕ್ಕೆ. ಅಯ್ಯೋ, ಹತ್ತಕ್ಕಾಗಿಲ್ಲ ಅಂದ್ರೂ ಕಷ್ಟ ಬಿದ್ದತ್ತವ್ರೆ.
ಏನು ಮಗಳು ಬೇಕು ಮೊಮ್ಮಕ್ಕಳು ಬೇಕು ಅಂದ್ರೆ ನಿಮ್ಮ ಅಪ್ಪನ ಕಡೆ ಕೂ ಅಂತ ಕೂಗಿದ್ರು ಒಂದ್ ಕಾಗಿನೂ ಬರಲ್ಲ.
ಹ್ಞೂ ಹ್ಞೂ
ನಮ್ಗೆ ಹುಷಾರಿಲ್ಲ ಅಂದ್ರೆ ಎಲ್ಲ ಬರ್ತಾರೆ ನೋಡಕ್ಕೆ, ಅದು ಸಂಬಂಧ.
ಪ್ರಾರ್ಥನೆ ಮಾಡ್ಬೇಕಪ್ಪ, ನಮ್ಗೆ ಅದೇ ಉದ್ದೇಶ.
ಹ್ಞೂ ಮಗ್ದಲ್ಲಿ ಕಳೆ ಬಂದ್ಬಿಡ್ತು ನಿಮ್ಮ ಅಮ್ಮನ ನೋಡಿ ಗಂಟ. ಹಾಂ
ಬೇರೆ ಮಕ್ಕಳ ಕಡೆ ಏನೇ ಆಗಲಿ ಮಕ್ಕಳೇ ಬೇರೆಯವರಲ್ವಾ?
ಅಲ್ವಾ? ಅವಳೆ ಎದ್ದೇಳ್ತೀನಿ ಅಂದೆ, ಅವಳೆ ಬರೋಷ್ಟ ಮಲ್ಕೊಂಡು ಎದ್ದು ಬಿಡಮ್ಮ.
ನೀನು ಒಂದು ಕೆಲಸ ಮಾಡಿ, ಏನೇ ತಿನ್ಬೇಡ, ಸುಮ್ಮನೆ ಗಂಜಿ ಕಾಯಿಸ್ಕೊಂಡು ಕೊಟ್ಬಿಡ್ತೀನಿ. ಬೇಗ ಗಂಜಿನಾಗಲ್ವ?
ಅವಳು ಇಲ್ಲ, ನಮಗೆ ಸ್ವಲ್ಪ ಟೈಲರಿಂದ ಹೇಳ್ಕೊಡ್ಬೇಕು, ವಿಡಿಯೋ ಮಾಡಬೇಕು, ಗೊತ್ತಾಗಲ್ಲ ಅದು.
ಹಾಂ, ಓಕೆ ಓಕೆ. ನೀನು ಊಟ ಮಾಡಿದ್ಯಾ?
ಆಮೇಲೆ ಒಂದೆರಡು ಗೇಮ್ ಆಡಿಸ್ತಾಳೆ.
ಹಾಂ, ಊಟ ಮಾಡಿದ್ಯಾ?
ಮಾ ಸೆಟ್ ಬಿಡು.
ಹಾ, ಊಟ ಆಯ್ತಮ್ಮ.
ನಿಮ್ಮ ಮೊಸರನ್ನ ಕೊಟ್ಬಿಡೆ.
ಮಜ್ಜಿಗೆ ಅನ್ನ, ತಿಳಿ ಮಜ್ಜಿಗೆ.
ಹಾಂ, ನೀನು ಮಜ್ಜಿಗೆ ಕೊಟ್ಬಿಡು.
ಅಯ್ಯೋ, ನೆನ್ನೆಯಿಂದ ಕುಡಿದು ತಿಂದು ನನಗೆ ಬೇಜಾರಾಗ್ಬಿಟ್ಟಿದೆ ಅಮ್ಮ.
ಅಮ್ಮಂದಾಯ್ತು.
ಇವಾಗ ಪರವಾಗಿಲ್ಲ ದೇಹ, ಇವಾಗ ಪರವಾಗಿಲ್ಲ ದೇಹ, ನಡೆಯಷ್ಟು ಶಕ್ತಿನೇ ಐತೆ.
ಅದು ಬೇಜಾರು ಇರ್ಬೇಕಲ್ವಾ?
ಆಗತ್ತಾಗತ್ತೆ, ಏನು ಆಗಲ್ಲ.
ತೊಡೆ ನೋವು ಬಂದ್ಬಿಟ್ಟಿತ್ತು ನಂಗೆ ಎರಡು ವೆಸ್ಟರ್ನ್ ಟಾಯ್ಲೆಟ್ಗೆ ತೊಡೆ ನೋವು ಬಂದಿದೆ ನನ್ನ ಕೈಯಲ್ಲಿ.
ಮತ್ತೆ ಹತ್ತಲ್ಲ ಅಂತಂದ್ರೆ ಹತ್ತಲೇ ಇದ್ದಿಲ್ಲ.
ಟೊಮೊಟೊ ರಸ ಇದೆ, ಅದಕ್ಕೆ ಚೂರು ಚೂರು ಹಾಕ್ತೀನಿ, ಹಾಕಿಸ್ಬೇಕು.
ಹ್ಞೂ, ಏನು ಅಂದ್ರೆ
ಅದೇ ಬಾ ಮುಂದೆ.
ಅಮ್ಮ ಹಾಕಮ್ಮ.
ಅವ್ರಿಗೆ ಉಪ್ಸಾರು ಖಾರ ಇದೆ ಜೊತೆ
ಟೇಬಲ್
ನಿನಗೆ ಉಪ್ಸಾರಿದೆ,
ಹಾಕು.
ಹಾಂ, ಉಪ್ಸಾರು ಹಾಕು,
ನಿನ್ಗೆ ಸೊಪ್ಪು ಸಾರಿದೆ, ರಸ ಇದೆ.
ಉಪ್ಸಾರು ಹಾಕು.
ಅಲ್ಲ, ಖಾರ
ನಿನ್ಗೆ ಅನ್ನ ಎಷ್ಟು ಬೇಕು ಹೇಳಿದ್ರೆ ನಾನು ಹಾಕ್ತೀನಿ.
ಹಾಂ, ಸಾಕು ಬಿಡು.
ಖಾರ ಎಷ್ಟು ಬೇಕೋ ತಿನ್ಕೋತಾರಮ್ಮ ಯವ್ವರ, ನಮ್ಮ ಕೈಲಾಗಲ್ಲಪ್ಪ.
ಆಹಾ, ಅವ್ರಿಗೆ ಹುಳಿ ಬಡಿಸ್ಬಿಟ್ಟು ಖಾರನ ಸೈಡ್ಗೆ ಹಾಕ್ಬಿಡು, ಹುಳಿ ಬದ್ಕೊಂಡ್ ತಿಂತಾರ ಅವರು.
ಹಾಂ, ಖಾರ ಇಲ್ಲಿ ಹಾಕು.
ಅವ್ರು ತಿಂತಾರಮ್ಮ.
ಅಯ್ಯಮ್ಮ, ನಮ್ಮ ಕೈಲಿ ದೇವ್ರ ಶಕ್ತಿ ಕೊಟ್ಟಿಲ್ಲ ನಮಗ್.
ಹಾಂ, ಸಾಕು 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 ಸಾಕು.
ಚಪಾತಿ
ಸೊಪ್ಪು ಸಾರು ಹಾಕ್ಲಾ?
ತಿಳಿ ಸಾರು ಮಾಡಿಲ್ವಾ?
ಚಪಾತಿ ಚಪಾತಿಗೆ
ಮಾಡಿ, ತಿಳಿ ಸಾರಿದೆ.
ಹಾಂ, ತಿಳಿ ಸಾರು ಹಾಕು.
ಮೂರು ಲೋಕ ಆಗೋಗಿದೆ ನನ್ನ ಬಾಡಿ, ಒಂಥರ ಹೆಂಗೆಂಗೋ ಆಗುತ್ತೆ ಒಂದೊಂದ್ಸಲ.
ಬಟ್ಟೆ ಒದ್ದೆ ಮಾಡ್ಬಿಟ್ಟು ಮತ್ತೆ ಹಾಕ್ತೀನಿ.
ಸ್ವಲ್ಪ ಮತ್ತೆ ತಾನೇ ಇರೋದು, ಮೂರ್ನಾಲ್ಕು ಟೈಮ್ ಮಾಡಬೇಕು. ಅಜ್ಜಿಗೆ ಚೊಂಬಲೆ ಕೊಟ್ಬಿಡಪ್ಪ.
ನೀರು ಕೊಡಪ್ಪ.
ಬಂದೆ ಬಂದೆ.
ಖಾರ ಎರ್ಸ್ಕೊಂಬ ಏರ್ ಬಿಟ್ರೆ.
ಮಾತಾಡ್ದೆ ತಿನ್ನು,
ಮಾತಾಡ್ಬಿಡು.
ಮಾತಾಡಿ ಏರ್ಸ್ಕೊತೀಯ.
ಹೌದು, ಭಾರಿ ಕಷ್ಟ.
ಮೊಸರನ್ನ ಗಬ ಗಬ ನುಂಗ್ಬಿಡ್ತಾರೆ, ಉಸಿರ್ಕೊಂಡಂಗಾಗುತ್ತೆ.
ಏಯ್, ನಮಗೆ ಸ್ವಲ್ಪ ಎನರ್ಜಿ ಬರಲಿ ಅಂತ ಹೇಳ್ಬಿಟ್ಟು ನಾವು ಒಂದು ಗೇಮ್ ಆಡಿಸ್ತಾ ಇದ್ದೀವಿ. ಬಟ್ ಈ ಗೇಮ್ ನೋಡಬೇಕು ಅಂತ ಹೇಳಿದ್ರೆ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಬೇಕು.
ಅವರೇ ಕುರಿ ಇದ್ದಾಳೆ.
ಕುರಿ ಇದ್ದಾಳೆ, ಅವಳು ಕೂತಿದ್ದಾಳೆ. ನಾವೇನು ಗೇಮ್ ಆಡ್ತಾ ಇದ್ದೀವಿ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರಿ.
ಚೇರ್ ಹೇಳ್ಕೊಂಬ, ಆ ಚೇರ್.